ಒಂದಕ್ಕಿಂತ ಒಂದು ಅದ್ಭುತವಾದ ಟಿಪ್ಸ್ಗಳು ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಿ. Hi friends, welcome back to my channel Gruhini Tips Loka. ಬುದ್ಧಿವಂತ ಮಹಿಳೆಯರಿಗೆ ಇವತ್ತು ನಾನು ಹೇಳುವಂತಹ ಕಿಚನ್ ಟಿಪ್ಸ್ಗಳು ಖಂಡಿತ ಹೆಲ್ಪ್ ಆಗ್ತದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಟ್ ಬಾಕ್ಸಲ್ಲಿ ಅಥವಾ ಯಾವುದೇ ಬಾಕ್ಸಲ್ಲಿ ಚಪಾತಿ ಅಥವಾ ರೊಟ್ಟಿಯನ್ನು ಹಾಕಿ ಮುಚ್ಚಿಟ್ರೆ ಅದರ ಹಬೆಗೆ ನೀರು ನೀರು ಥರ ಆಗ್ತದಲ್ವಾ? ಅದಕ್ಕೆ ಚಪಾತಿ ಅಥವಾ ರೊಟ್ಟಿಯನ್ನು ಬಾಕ್ಸ್ ಒಳಗೆ ಹಾಕಿದ ನಂತರ ಅದರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಆಮೇಲೆ ಮುಚ್ಚಳ ಮುಚ್ಚಿದರೆ ತುಂಬ ಟೈಮ್ ಅದು ಬಿಸಿಯಾಗಿಯೇ ಇರ್ತದೆ. ಹಾಗೆಯೇ ಹಬೆಗೆ ನೀರನ್ನು ಸಹ ಬಿಟ್ಕೊಳ್ಳೋದಿಲ್ಲ. ಇನ್ನು ಸಾಮಾನ್ಯವಾಗಿ ಆಲೂಗಡ್ಡೆಯನ್ನು ಬೇಯಿಸಿದ ನಂತರ ಅದರ ನೀರನ್ನು ಚೆಲ್ಲಿ ಬಿಡ್ತೇವೆ. ಆದರೆ ಇನ್ನು ಮುಂದೆ ಹಾಗೆ ಮಾಡಬೇಡಿ. ಈ ಆಲೂಗಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಪಾತ್ರೆ ಅಥವಾ ಇತರ ಪಾತ್ರೆಗಳನ್ನು ತೊಳೆದ್ರೆ ಪಾತ್ರೆಗಳು ಪಳಪಳ ಹೊಳಿತವೆ. ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ಜ್ಯೂಸ್ ಅಥವಾ ಬಿಸ್ಲೇರಿ ಬಾಟಲಿಯನ್ನು ಬಳಸಿದ ನಂತರ ಅದನ್ನು ಬಿಸಾಡಿ ಬಿಡ್ತೇವೆ. ಆದರೆ ಆ ಬಾಟಲಿಗಳ ಮುಚ್ಚಳ ನಮ್ಮ ಅಡುಗೆ ಮನೆಯ ಒಂದು ಕೆಲಸವನ್ನು ಸುಲಭ ಮಾಡ್ತದೆ ಅಂತೇಳಿ ಗೊತ್ತಿದೆಯಾ ನಿಮಗೆ? ಚಾಕು ಅಥವಾ ಪೀಲರ್ನಿಂದ ಶುಂಠಿಯ ಸಿಪ್ಪೆ ಸುಲಿಯುವುದು ಕಷ್ಟ ಆಗ್ತಾ ಇದ್ದರೆ ಬಾಟಲಿಯ ಮುಚ್ಚಳದ ಸಹಾಯದಿಂದ ತುಂಬ ಸುಲಭವಾಗಿ ಶುಂಠಿ ಸಿಪ್ಪೆಯನ್ನು ಸುಲಿಬೋದು. ಬಾಟಲಿಯ ಮುಚ್ಚಳದ ಎಜ್ಜಿನಿಂದ ಶುಂಠಿ ಸಿಪ್ಪೆಯನ್ನು ಸ್ಕ್ರೇಪ್ ಮಾಡಿದರೆ ಸಿಪ್ಪೆ ಸುಲಭವಾಗಿ ಬರ್ತದೆ. ಇನ್ನು ಮಾರ್ಕೆಟ್ನಿಂದ ತಂದ ಶುಂಠಿ ಮಳೆಗಾಲದ ಟೈಮಲ್ಲಿ ಬೇಗ ಹಾಳಾಗಿ ಬಿಡ್ತದೆ. ಅದಕ್ಕೆ ಈ ಟಿಪ್ಸನ್ನು ಫಾಲೋ ಮಾಡಿ. ಒಂದು ಏರ್ ಟೈಟ್ ಡಬ್ಬ ತಗೊಂಡು ಅದರೊಳಗಡೆ ಟಿಶ್ಯೂ ಪೇಪರ್ ಹಾಕಿ ಅದರ ಮೇಲೆ ಈ ಶುಂಠಿಯನ್ನು ಇಡಿ. ನಂತರ ಇನ್ನೊಂದು ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಆ ಉಪ್ಪು ಬೀಳದ ಹಾಗೆ ಮಡಚಿ ಅದನ್ನು ಈ ಶುಂಠಿ ಡಬ್ಬದೊಳಗಡೆ ಇಟ್ಟು ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಟರೆ ತಿಂಗಳುಗಳವರೆಗೂ ಶುಂಠಿ ಹಾಳಾಗುವುದಿಲ್ಲ. ಸಾಮಾನ್ಯವಾಗಿ ಬೆಳ್ಳುಳ್ಳಿ ಸುಲಿದಾದ ನಂತರ ನಮ್ಮ ಕೈಯಲ್ಲಿ ಬೆಳ್ಳುಳ್ಳಿ ವಾಸನೆ ಹಾಗೆಯೇ ಇರ್ತದೆ. ಎಷ್ಟು ವಾಶ್ ಮಾಡಿದರೂ ಕೂಡ ಆ ವಾಸನೆ ಹೋಗುವುದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಒಂದು ಸ್ಟೀಲ್ ಪ್ಲೇಟ್ ಅಥವಾ ಪಾತ್ರೆಯನ್ನು ತಗೊಂಡು ಅದನ್ನು ಉಲ್ಟಾ ಮಾಡಿ ಅದರ ಮೇಲೆ ಕೈಯನ್ನು ರಬ್ ಮಾಡಿದರೆ ಬೆಳ್ಳುಳ್ಳಿ ಸ್ಮೆಲ್ ಸ್ವಲ್ಪನೂ ಕೂಡ ಇರುವುದಿಲ್ಲ. ಇನ್ನು ಕೆಲವೊಮ್ಮೆ ನಾವು ಬಾಟಲಿಯಲ್ಲಿ ಅಥವಾ ಡಬ್ಬದಲ್ಲಿ ಶೇಖರಿಸಿಟ್ಟ ಉಪ್ಪು ನೀರು ಬಿಟ್ಟು ಉಪ್ಪು ಒದ್ದೆ ಆದ ರೀತಿ ಆಗಿರ್ತದೆ. ಆ ರೀತಿ ಉಪ್ಪು ನೀರು ಬಿಡ್ತಾ ಇದೆ ಅಂತಂದರೆ ಆ ಉಪ್ಪಿನ ಜಾರಿಗೆ ಎರಡು ಹಸಿಮೆಣಸಿನಕಾಯಿಯನ್ನು ಹಾಕಿ ಇಡಬೇಕು. ಆಗ ಉಪ್ಪು ನೀರು ಬಿಡದೆ ಉದುರುದುರಾಗಿರ್ತದೆ. ಇನ್ನು ತುಂಬ ಮಹಿಳೆಯರ ಒಂದು ದೊಡ್ಡ ಸಮಸ್ಯೆ ಅಂದರೆ ಪೂರಿ ಮಾಡಿದರೆ ಪೂರಿ ಉಬ್ಬುದಿಲ್ಲ, ಸಾಫ್ಟಾಗಿ ಬರುವುದಿಲ್ಲ ಅಂತೇಳಿ. ಅದಕ್ಕೆ ನೀವು ಪೂರಿ ಹಿಟ್ಟು ಕಲಸುವಾಗ ಒಂದು ಕಪ್ ಗೋಧಿ ಹಿಟ್ಟು ಅಥವಾ ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಚಿರೋಟಿ ರವೆಯನ್ನು ಸೇರಿಸಿದರೆ ನೀವು ಮಾಡುವ ಎಲ್ಲ ಪೂರಿಗಳು ಸಹ ಉಬ್ಬಿ ಬರ್ತದೆ. ಹಾಗೆಯೇ ಪೂರಿಯ ರುಚಿ ಕೂಡ ಚೆನ್ನಾಗಿರ್ತದೆ. ಮಿಕ್ಸಿ ಜಾರನ್ನು ಬಳಸಿ ಬಳಸಿ ಅದರ ಬ್ಲೇಡ್ಗಳು ಮೊಂಡಾಗಿದ್ದರೆ ಒಂದು ಕಪ್ನಷ್ಟು ಉಪ್ಪನ್ನು ಜಾರಿಗೆ ಹಾಕಿ ರುಬ್ಬಿದರೆ ಬ್ಲೇಡ್ಗಳು ಶಾರ್ಪ್ ಆಗ್ತದೆ.
ಈ ರೀತಿ ತಿಂಗಳಿಗೆ ಒಮ್ಮೆ ಆದರೂ ಮಾಡಿದರೆ ಮಿಕ್ಸಿ ಜಾರ್ನ ಬ್ಲೇಡ್ಗಳು ಮೊಂಡಾಗುವುದಿಲ್ಲ, ಹಾಗೆಯೇ ಶಾರ್ಪ್ ಆಗಿ ಇರ್ತದೆ. ಇನ್ನು ರಸಂಗೆ ಅಥವಾ ಸಾಂಬಾರ್ಗೆ ಉಪ್ಪು ಹೆಚ್ಚಾಗಿದ್ದರೆ ಕಬ್ಬಿಣದ ಸೌಟನ್ನು ಒಲೆಯ ಮೇಲೆ ಇಟ್ಟು ಅದು ಕೆಂಪಗೆ ಕಾದ ಮೇಲೆ ಸಾಂಬಾರ್ ಅಥವಾ ರಸಂನಲ್ಲಿ ಅದ್ದಿದ್ರೆ ಉಪ್ಪು ಕಡಿಮೆ ಆಗ್ತದೆ. ಸೊ ಇವತ್ತಿನ ಟಿಪ್ಸ್ಗಳೆಲ್ಲ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.